ಸಾಯಿಬಾಬಾ ಭಕ್ತ ನಾನು ಅವ್ರ ವಿರುದ್ಧ ಓಟ್ ಹಾಕಿದ್ರೆ ನಾನು ಅವ್ರ ವಿರುದ್ಧ ಕೆಲಸ ಮಾಡಿದ್ರೆ ನಾನು ಸರ್ವನಾಶ ಹಾಕ್ತೀನಿ ಹಂಡ್ರೆಡ್ ಪರ್ಸೆಂಟ್ ಮಾಡಿದೀನಿ ನನಗದು ಗೊತ್ತಿಲ್ಲ ನಾನು ನೂರಕ್ ನೂರು ಪರ್ಸೆಂಟ್ ಅವ್ರ ಬಗ್ಗೆ ಚುನಾವಣೆ ಇಷ್ಟು ದಿವಸ ನಾನು ಮಾತಾಡಿಲ್ಲ ಸರ್ ಮಾತಾಡಿಲ್ಲ ನಾನು ಸಹಾಯ ನಾನು ಹೇಳೋದು ಕೇಳಿ ಸರ್ ಅದೆಲ್ಲ ವೈಟ್ ನ್ಯಾಚುರಲ್ ಆಗಿರುವಂತದ್ದು ನಾನು ಅದ್ರ ಬಗ್ಗೆ ಏನು ಮಾತಾಡೋದು ನನಗೆ ಎರಡೇ ವಿಚಾರ ಲೋಕಾಯುಕ್ತವ್ರು ನಮ್ಮ ಮನೆಗೆ ರೈಟ್ ಮಾಡ್ತಾರೆ ಅದಕ್ಕೆ ಆಕ್ಷೇಪಣೆ ಇಲ್ಲ ಮಾಡ್ಲಿ ಅಂತ ಸಂದರ್ಭದಲ್ಲಿ ಗೌರವಾನ್ತ ರಮೇಶ್ ಕುಮಾರ್ ಈ ಅತ್ಯಂತ ಈ ರಾಜ್ಯದ ಮೇಧಾವಿ ರಾಜಕಾರಣಿ ಒಬ್ಬ ಹನ್ನೆರಡು ಸರಿ ಫೋನ್ ಮಾಡೋ ಅವಶ್ಯಕತೆ ಇದೆಯಾ ನಮ್ಮ ಮನೆಯಲ್ಲೇ ಇದ್ದಾರೆ ಆರ್ ಎಂ ಗೋಲ್ಡನ್ ಸಿಟಿ ಚೆನ್ನಾಗಿ ಗೊತ್ತಿದೆ ಅವ್ರು ಗೊತ್ತಿಲ್ಲದೆ ಏನಿಲ್ಲ ಆರ್ ಎಂ ಗೋಲ್ಡನ್ ಸಿಟಿ ಮನೆ ದಂಡ್ಯಾಗ್ ಬಂದಿದ್ದಾರೆ ಸರ್ ನಾನ್ ನೂರಾರು ಸರಿ ನಮ್ ತಂದೆಗೆ ಎತ್ಕೊಂಡೋಗಿ ಊಟ ಎತ್ಕೊಂಡು ಕೊಡಿದ್ದೀನಿ ಅವ್ರು ಯಾರು ಹೇಳಿ ನೂರಾರು ಸರಿ ನಮ್ ಗೆಸ್ಟ್ ಹೌಸ್ ಅಲ್ಲಿ ಊಟ ಮಾಡಿದ್ದಾರೆ ನಾನು ಯಾವತ್ತಿಲ್ಲ ಅಂತ ಹೇಳ್ತಾರೆ ಅದೆಲ್ಲ ಪ್ರೀತಿ ಪಾತ್ರತೆ ಮಾಡುವಂಥದ್ದು ಅದು ಅವ್ರಿಗೆ ನಾಪಕ ಬರಲ್ಲ ಎಸ್ ಎನ್ ಸಿಟಿ ಎಸ್ ಎಲ್ ಸಿಟಿ ಅಂತಾರೆ ಅವ್ರು ನಮ್ಮ ಮನೆಯವ್ರು ಹೇಳ್ತಾರೆ ಇಲ್ಲಪ್ಪ ಆರೇಮ್ ಗೌಡ್ ಅಂತ ಅಲ್ಲೋ ಚೆಕ್ ಮಾಡೋದು ಹೇಳ್ತಾರೆ ನನಗೆ ನೋವಿಂದ ಹೇಳ್ತಾ ಇದ್ದೀನಿ ಆಮೇಲೆ ಇವತ್ತು ನಡೆದಂತ ಘಟನೆ ಪೊಲೀಸ್ ಅವ್ರು ಬಂದು ಎಸ್ ಪಿಡಿಯ ಕಳಿಸಿದ್ದಾರೆ ಇವತ್ತು ಗೋವಿಂದ ಗೌಡರ್ ತಟ್ಟಿದೆ ನೀವು ಅಲ್ಲಿ ಇದ್ದು ಆಚೆಗೆ ಬಿಡಿ ಅಂದ್ಕೊಂಡು ಅರ್ಥ ಆಯ್ತಾ ನನ್ನ ಜೀವಕ್ಕೆ ಏನಾದ್ರು ಹಾನಿ ಆದ್ರೆ ನನ್ನ ಜೀವಕ್ಕೆ ಏನಾದ್ರು ತೊಂದರೆ ಆದ್ರೆ ಅದಕ್ಕೆ ರಮೇಶ್ ಕುಮಾರ್ ಅವರೇ ಹೊಣೆ ಆಗ್ತಾರೆ ಯಾಕಂದ್ರೆ ಆ ಮನುಷ್ಯ ಯಾವ ಮಟ್ಟಕ್ಕೆ ಪಕ್ಕ ಇಳಿತಾರೆ ಯಾವ ಮಟ್ಟಕ್ಕೆ ಕೇಳಿದ್ಬಿಟ್ಟಿದ್ದಾರೆ ಅಂದ್ರೆ ಆಮೇಲೆ ನಾನು ಒಂದು ಪದ ಇವತ್ತು ಸುಳ್ಳು ಹೇಳ್ತಾ ಇಲ್ಲ ಈ ವೇದಿಕೆ ಮುಂದೆ ಹೇಳ್ತಾ ಇದ್ದೀನಿ ನಾನು ಒಂದೇ ಒಂದ್ ಪದ ಸುಳ್ಳು ಹೇಳ್ತಾ ಇಲ್ಲ ನನಗಿಲ್ಲ ಸರ್ ನಾನು ಹೇಳ್ತಾ ಇರೋದು ಇವತ್ತು ಪೊಲೀಸವ್ರು ಬಂದು ನನ್ನ ಪ್ರೊಟೆಕ್ಷನ್ ಕೊಟ್ಟಾಗ ಅಲ್ಲಿ ನಡೆದ ನಾನು ಹೇಳ್ತಾ ಇರೋದು ನಮ್ ಜೀವ ಬೇದಿಕೆ ಇದೆ ನಾನು ಹೇಳ್ತಾ ಇಲ್ಲ ನಮ್ಮ ಜೀವ ಬೇದಿಕೆ ಇದೆ ನಾನು ಏನು ಆಗೋಗಿ ಅಂತ ಹೇಳ್ತಾ ಇಲ್ಲ ಸರ್ ನಾನು ಈಗ ಬೇರೆವ್ರ ಬಗ್ಗೆ ಯಾರ ಬಗ್ಗೆ ಮಾತಾಡ್ತಾ ಇಲ್ಲ ಸುರಾಕರ್ ರಾಜಕೀಯ ನನಗೆ ಇದೆ ನಾನು ಅವ್ರ ಬಗ್ಗೆ ಯಾಕಂದ್ರೆ ನನ್ನ ಬಗ್ಗೆ ಅವ್ರೇನು ನಡ್ಕೊಂಡಿಲ್ಲ ಪುತ್ತೂರು ಮಂಜುನಾಥ್ ನನ್ನ ಬಗ್ಗೆ ಮಾತಾಡ್ತಾ ಇಲ್ವಾ ನಾನು ಹೇಳ್ತಾ ಇರೋದು ನನ್ನ ಬಗ್ಗೆ ಎಲ್ಲೆಲ್ಲಿ ಏನೇನು ಮಾತಾಡ್ತ ಮಾತಾಡ್ತಾ ಇದ್ದಾರೆ ಅಂತೂ ನಂಗೆ ಚೆನ್ನಾಗಿ ಅರ್ಥ ಆಗ್ತದೆ ರಾಜಕೀಯವಾಗಿ ಮಾತಾಡೋದು ಬೇರೆ ಸರ್ ಈಗ ನಾನು ಅದ್ರ ಬಗ್ಗೆ ಎಲ್ಲ ಮಾತಾಡೋಕ್ಕೆ ಹೋಗೋದಿಲ್ಲ ನನ್ಗೆ ಅದ್ರ ಅವಶ್ಯಕತೆ ಇಲ್ಲ ಏನು ಸರ್ ಬ್ಯಾಂಕ್ ಬ್ಯಾಂಕ್ ಆಗಿ ನಡ್ಕೊಂಡು ಹೋಗ್ತದೆ ನಾನು ಅದ್ರ ಬಗ್ಗೆ ಏನು ಟ್ಯಾಕ್ ಅದು ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ನನ್ನ ರಮೇಶ್ ಕುಮಾರ್ ಅವರು ಟಾರ್ಗೆಟ್ ಮಾಡಿದ್ದಾರೆ ನಾನು ಅವ್ರ ತಂದೆ ಸ್ಥಾನದಲ್ಲಿ ನೋಡಿದ್ದೆ ಹತ್ತು ವರ್ಷ ನನಗೆ ಹತ್ತು ವರ್ಷ ಹತ್ತೊಂದು ವರ್ಷ ನಾನೇನು ಮೋಸ ಮಾಡಿದ್ದೀನಿ ಅವ್ರಿಗೆ ಪೊಲೀಸವ್ರು ಇವತ್ತು ಬಂದು ನನಗೆ ರಕ್ಷೆ ಕೊಡ್ತಾರೆ ಅನ್ನೋ ಮಟ್ಟಕ್ಕೆ ಬಂದಾಗ ನನಗಾರು ಅದು ಅರ್ಥ ಏನು ಅಲ್ಲಿ ಹೇಳ್ತಾರೆ ಎಲ್ಲರ ಮುಂದೆ ಬಹಿರಂಗವಾಗಿ ಹೇಳ್ತಾರೆ ಇಷ್ಟೇ ನಾನು ಚುನಾವಣೆ ಸೋಲು ಬಗ್ಗೆ ಸೋಲುಗಳ ಬಗ್ಗೆ ನಾನು ಮಾತಾಡೋದೇ ಇಲ್ಲ ನನಗಾರ ಅವಶ್ಯಕತೆನೂ ಇಲ್ಲ ಸೋತಾನೋ ನನ್ನ ತಮ್ಮನೆ ಸೋತಿದ್ದೇನೆ ಅವನ ಸೋಲು ನನಗೂ ನೋವಿದೆ ಸೋಲು ಗೆಲುವು ಬಗ್ಗೆ ನನ್ಗೆ ವಿಶ್ಲೇಷಣೆ ಇಲ್ಲ ಇವಾಗ ಸೋಲ್ತೀವಿ ಗೆಲ್ತಾರೆ ಅದ್ರ ಬಗ್ಗೆ ವಿಶ್ಲೇಷಣೆ ಇಲ್ಲ ಅಂದ್ರೆ ಒಟ್ಟಾರೆ ನನ್ಗೆ ಈ ಚುನಾವಣೆ ಯಾವ ನನ್ಗೆ ಯಾವ ವಿಚಾರದಲ್ಲಿ ನಾನು ಖುಷಿ ತಂದಿಲ್ಲ ಒಂದು ಅಂಶ ನನ್ನ ನೋವಿಂದ ಹೇಳೋದಂತೆ ನನ್ನ ಕುಟುಂಬನ ರಮೇಶ್ ಕುಮಾರ್ ಟಾರ್ಗೆಟ್ ಮಾಡಿದ್ದಾರೆ ಕುಟುಂಬಕ್ಕೆ ನೀವು ಹೇಳ್ತಾ ಇದ್ದೀರಾ ಆನಿ ಆದ್ರು ನನಗೆ ಕುಟುಂಬಕ್ಕೆಲ್ಲ ಹೇಳ್ತಾರೆ ಟಾರ್ಗೆಟ್ ಅದು ನನಗೆ ತಂತ ವಿಚಾರ ಚುನಾವಣೆಗೆ ಚುನಾವಣೆ ನನ್ನ ಯಾವ ಚುನಾವಣೆಗೆ ಎಷ್ಟು ಬಳಸ್ಕೊಂಡಿದೆ ಅಂತ ನನ್ ಗೊತ್ತಿದೆ ಇವತ್ತು ಅವರು ಸಾಯಿಬಾಬಾ ಭಕ್ತ ನಾನು ಭಕ್ತ ಬಂದ್ ದೇವಸ್ಥಾನದಲ್ಲಿ ಪ್ರಮಾಣ ಮಾಡಲಿ ಕೂಡ ನನ್ನ ಯಾವುದೇ ಚುನಾವಣೆ ನಿನ್ ಕಡೆ ಕತ್ತೆ ಹಾಕ್ಸಿಲ್ಲ ಅಂತ ಹೇಳಿ ಅವತ್ತು ನನ್ನ ಪ್ರಶ್ನೆ ಅಲ್ವಾ ಇವತ್ತು ನನ್ನ ಪ್ರಶ್ನೆ ಅವತ್ತು ನನ್ನ ಸತ್ಯ ಹರಿಶ್ಚಂದ್ರ ಇವ್ರ ಜೊತೆ ಇದ್ದಾಗ ಇವ್ರು ಸೋತೋದಕ್ಕೆ ನಾನವಣೆನ ನಾನು ನೋಡ್ರಿ ನಾನು ನನ್ ಬಾಯಿಂದ ಏನ್ ಪದ ಬರ್ತಾ ಇದ್ದೀನಿ ಇವತ್ತು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಅರ್ಥ ಆಯ್ತಾ ಎಷ್ಟು ದಿವಸನು ಬುಡಗಟ್ಕೊಂಡಿರ್ಬೇಕಾಗೋದಿಲ್ಲ ನೋಡ್ರಿ ನಾನು ವಿರೋಧ ಮಾಡೋರ ಬಗ್ಗೆ ಹೋಗೋದಿಲ್ಲ ಈಗ ಇಷ್ಟೆಲ್ಲ ತಮ್ಮಿಂದ ನಿಮಿಷ ಕೇಳೋಣ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಲೋಕಾಯುಕ್ತನ ಗೌರವಿತ ರಮೇಶ್ ಕುಮಾರ್ ಅತ್ಯಂತ ಇದೇ ರಾಜಕಾರಣಿ ಅತ್ಯಂತ ಇದೇ ರಾಜಕಾರಣಿ ಮೇಧಾವಿ ರಾಜಕಾರಣಿ ಲೋಕಾಯುಕ್ತ ದುರುಪಯೋಗ ಮಾಡ್ಕೊಂಡಿದ್ದಾರೆ ಯಾಕಂದ್ರೆ ಅವ್ರ ನಿನ್ನೆ ಅವ್ರ ಫೋನ್ ರೆಕಾರ್ಡು ಯಾರು ಇನ್ಸ್ಪೆಕ್ಟರ್ ಬಂದಿದ್ರು ನಮ್ಮ ಮನೆಗೆ ಹತ್ತು ಸರಿ ಫೋನ್ ಮಾಡ್ತಾರೆ ಹತ್ತೊಂದೆರಡು ಸರಿ ಚೆಕ್ ಮಾಡಿದ್ರೆ ಗೊತ್ತಾಗ್ತದೆ ಲೋಕಾಯುಕ್ತಕ್ಕೆ ಒಬ್ಬ ರಾಜಕಾರಣಿ ಫೋನ್ ಮಾಡುವಂತದ್ದಿದ್ಯಾ ಸರ್ ನಂಜೇಗೌಡ್ರು ಹೇಳ್ತಾರೆ ನಾನು ಹೇಳ್ತಾರೆ ಮನೆಯಲ್ಲಿ ನಡೆದಿರೋ ಘಟನೆ ನಿಮಿಷಕ್ಕೆ ಹೇಳಿದ್ವಿ ನಾನು ನಂಜೇಗೌಡರ ಬಗ್ಗೆನೂ ಮಾತಾಡ್ತಾ ಇಲ್ಲ ಕೊತ್ತೂರು ಮಂಡನಾಥ್ ಬಗ್ಗೆನೂ ಮಾತಾಡ್ತಾ ಇಲ್ಲ ಸುಧಾಕರ್ ಬಗ್ಗೆನೂ ಮಾತಾಡ್ತಾ ಇಲ್ಲ ನನಗೆ ಅವಶ್ಯಕತೆ ಇಲ್ಲ ಅವ್ರ ಬಗ್ಗೆ ಎಲ್ಲ ಮಾತಾಡೋದಕ್ಕೆ ನನಗ್ ಅವಶ್ಯಕತೆ ಇಲ್ಲ ಈಗ ಸುಧಾಕರ್ ನಾನು ರಾಜಕೀಯವಾಗಿ ಏನ್ ಸಪೋರ್ಟ್ ಮಾಡಿಲ್ಲ ನಾನೇನು ಅವ್ರು ಗೋಟ್ರಲ್ಲ ನಂಜೇಗೌಡ್ರಿಗೆ ಏನಲ್ಲ ನಾನು ರಮೇಶ್ ಕುಮಾರ್ ಗೋಟ್ರು ರಮೇಶ್ ಕುಮಾರ್ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ ಅರ್ಥ ಆಯ್ತಾ ನಾನು ನಾನು ಅದನ್ನ ಅವ್ರನ್ನ ಕೇಳ್ಬೇಕು ಒಂದ್ ನಿಮಿಷ ಕೇಳ್ರಿ ಪದ ಬಳಕೆ ಒಂದ್ ನಿಮಿಷ ಕೇಳ್ರಿ ಒಂದ್ ನಿಮಿಷ ಏನಪ್ಪ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಪದ ಬಳಕೆ ಇದೆಯಲ್ಲ ಪದ ಬಳಕೆ ಅವರು ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ರು ನಾನು ತಾಯಿ ಹೊಟ್ಟೆಲ್ಲಿ ಅವ್ರ ಪದ ಬಳಕೆ ಯಾವ ರೀತಿ ಲಘುವಾಗಿ ಮಾತಾಡ್ತಾರೆ ನನ್ನ ನಮ್ ತಾಯಿ ಬಗ್ಗೆ ಮಾತಾಡ ನಮ್ಗೆ ನೋವನ್ನಿಸ್ತಾಳೆ ಯಾವ್ತೀವಿ ಎಲ್ಲ ನಮ್ ನೋಡಪ್ಪ ಎಲ್ಲೆಲ್ಲಿ ಯಾರ್ಯಾರು ನಾನು ಯಾವ ಯಾವತ್ತು ಏನು ಮಾತಾಡ್ತಾ ಹೋಗುತ್ತೆ ನಾನು ನಿಮ್ಮಂತಲ್ಲ ಸರ್ ಎಲ್ಲೆಲ್ಲಿ ಯಾರು ಹೋದಾಗ ಮಾತಾಡ್ಬೇಕಾದ್ರೆ ಅವ್ರು ಒಬ್ಬ ತಾಯಿ ಹೋಟೆಲ್ ಬಿಟ್ಟಿರ್ತಾರಪ್ಪ ನಾನು ಒಬ್ಬ ತಾಯಿ ಹೊಟ್ಟೆಲ್ಲಿ ಬಿಟ್ಟು ಇಲ್ವಾ ನಮ್ ತಾಯಿ ಬಗ್ಗೆ ಲಘುವಾಗಿ ಮಾತಾಡಿದಾಗ ನಮ್ಗೆ ಎಷ್ಟೋ ಅನ್ಸ್ತದೆ ಅವ್ರು ಮಾತಾಡಿಲ್ಲ ನಾನು ಬಹಿರಂಗ ಕ್ಷಮೆ ಕೇಳ್ತೀನಿ ನನಗೇನು ಅವ್ರಷ್ಟು ದೊಡ್ಡ ಮೇಧಾವಿ ಅಲ್ಲ ನಾನು ರಮೇಶ್ ಕುಮಾರ್ ಅಷ್ಟು ದೊಡ್ಡ ಮೇಧಾವಿ ನಾನಲ್ಲ ಗೋವಿಂದ ಗೌಡ ನಾನು ಮಾತಾಡಿಲ್ಲ ಅವ್ರ ತಾಯಿ ಬಗ್ಗೆ ಲಘುವಾಗಿ ಮಾತಾಡಿಲ್ಲ ಅಂದ್ರೆ ಆ ಪದಗಳು ನಾವು ಇಲ್ಲಿ ಹೇಳಕ್ ಆಗೋದಿಲ್ಲ ನಾನು ಕ್ಷಮೆ ಹಾಕ್ ಬಹಿರಂಗ ಕ್ಷಮೆ ಹಾಕ್ತೀನಿ ಅವ್ರ ತಾಯಿ ಅವ್ರ ತಾಯಿ ನನ್ನ ನನ್ನ ತಾಯಿ ತಾಯಿ ಅಲ್ವಾ ನನ್ನ ತಾಯಿ ಇವತ್ತಿಲ್ಲ ನಮ್ ಚುನಾವಣೆ ಗೆದ್ದು ಇವತ್ತು ಸೋಲ್ತೀವಿ ನಾವು ಗೆಲ್ ಚುನಾವಣೆ ಗೆಲ್ಲುವ ಬಗ್ಗೆ ನಾನು ಮಾತಾಡೋದಿಲ್ಲ ಸರ್ ಇವತ್ತು ನಾನು ನಂಜೇಗೌಡರ ಬಗ್ಗೆನೂ ಟೀಕೆ ಮಾಡಕ್ ಹೋಗೋದಿಲ್ಲ ಪತ್ತೂರ್ ಮಂಜುನಾಥ ಬಗ್ಗೆ ಟೀಕೆ ಮಾಡಕ್ ಹೋಗಲ್ಲ ಇವ್ರ ಬಗ್ಗೆನೂ ಟೀಕೆ ಮಾಡೋ ಸುಧಾಕರ್ ಬಗ್ಗೆ ನನ್ಗೆ ಅವಶ್ಯಕತೆ ಇಲ್ಲ ನನಗೆ ಅದ್ರ ಅವಶ್ಯಕತೆನೇ ಇಲ್ಲ ಆಗೋದು ಇನ್ನೊಂದು ಇಲ್ಲಿ ಸಬ್ಜೆಕ್ಟೇ ಅಲ್ಲ ವೈಯಕ್ತಿಕವಾಗಿ ರಮೇಶ್ ಕುಮಾರ್ ಯಾವ ಮಟ್ಟಕ್ಕೆ ಟಾರ್ಗೆಟ್ ಮಾಡ್ತಾರ ಇವತ್ತು ಪೊಲೀಸರು ನನ್ಗೆ ಕಾವಲ್ ಬರ್ತಾರೆ ಎಸ್ ಪಿ ಹೇಳ್ತಾರೆ ಗೋವಿಂದ ಗೌಡ್ರು ಅವ್ರು ತಟ್ಟಿದೆ ರಮೇಶ್ ಕುಮಾರ್ ಕಡೆಯಿಂದ ಇವತ್ತು ಜನಗೆ ಬಿಟ್ಟು ಹೊಡಿಸ್ತಾರೆ ಅಂದ್ಕೊಂಡು ಪೊಲೀಸರು ನನ್ಗೆ ಇದ್ದಾರೆ ನಾನು ಹೇಳಿದೆ ನನ್ನ ಯಾರೋ ಪೊಡಿಯೋರು ಅಂದ್ರೆ ಇಲ್ಲ ಸರ್ ನಮ್ಗೆ ಇದು ಬಂದಿದೆ ಸರ್ ನೋಡ್ರಿ ರಾಜಕಾರಣ ನಾನು ಮಾತಾಡ್ತಾ ಇಲ್ಲ ಅದ್ರ ಬಗ್ಗೆ ಒಂದ್ ನಿಮಿಷ ನಿಮಿಷ ಸರ್ ಒಂದ್ ನಿಮಿಷ ಸರ್ ನಾನೀಗ ಕಾಂಗ್ರೆಸ್ ಬಗ್ಗೆ ಮಾತಾಡ್ತು ನಿನ್ನೆ ಒಬ್ಬ ಪ್ರಮುಖವಾದಂತ ಮಾತಾಡಿದಾರೆ ನನ್ನ ಕಾಂಗ್ರೆಸ್ ಅಲ್ಲ ಅಂತ ಅದಕ್ಕೆ ನಾನು ಇನ್ನೊಂದ್ಸರಿ ಮಾತಾಡ್ತೀನಿ ಇವತ್ತು ಅದು ಮಾತಾಡ್ಬೋದು ಒಂದು ನನ್ ಬಗ್ಗೆ ಮಾತಾಡ್ಬೇಡ ಇರಪ್ಪ ಒಂದು ನಾನು ಯಾಕೆ ಇವತ್ತು ಮಾತಾಡ್ತಾ ಇದ್ದೀನಿ ಅಂದ್ರೆ ಏ ಒಂದ್ ನಿಮಿಷ ಕೇಳೋಣ ನಾನು ಯಾಕೆ ಮಾತಾಡ್ತ ನಾನು ಈ ಚುನಾವಣೆಗೆ ಗೆದ್ದೆ ಅಂತ ಮಾತಾಡ್ತಾ ಇಲ್ಲ ನನ್ನ ಸೋತ್ ಹೋಗಿದ್ರು ನನ್ಗೇನು ಬೇಜಾರಿಲ್ಲ ನನ್ಗೇನು ಬೇಜಾರಿಲ್ಲ ಸೊಪ್ರಿ ಆದ್ರೆ ರಮೇಶ್ ಕುಮಾರ್ ತೆಂಗ್ರಿಗೂ ಜವಾಬ್ದಾರಿ ಅಂತ ಮನುಷ್ಯ ವೈಯಕ್ತಿಕವಾಗಿನ್ರಿ ಇವತ್ತು ನನ್ನ ಪ್ರಾಣ ಮಟ್ಟಕ್ಕೆ ಬರ್ತಾನೆ ಇಷ್ಟು ನನ್ನ ಪ್ರಾಣಕ್ಕೆ ನಾ ನಾನು ಯಾವ ನೇರವಾಗಿ ರಮೇಶ್ ಕುಮಾರ್ ಕಾರಣ ಇನ್ ಮೇಲೆ ಏನಾದ್ರು ನನ್ಗೆ ಕಿಂಚನ ಆದ್ರೆ ಇವತ್ತು ಹೇಳ್ತಾ ಇದ್ದೀನಿ ಯಾಕೆ ಇವತ್ ನಡೆದಂತ ಘಟನೆ ಅಲ್ಲಿ ಜನಗಳಿರ್ತಾರೆ ಬೈರಂಗವಾಗಿ ಹೇಳ್ತಾರೆ ಗೋವಿಂದ ಗೌಡರು ವಿಕಾರಕ್ಕೆ ಹೋಗ್ರಿ ಅಂತ ಹೇಳಿ ಸ್ವಾತಿ ಹೋಟ್ಲಲ್ಲಿ ಹೇಳ್ತಾರೆ ನಮ್ಮ ಪ್ರಾಣಕ್ಕೆ ಏನ್ ಬೆಲೆ ಇಲ್ವಾ ಸರ್ ಯಾವ ವಿಚಾರ ಭಿನ್ನ ಸರ್ ನಾನು ಅವ್ರ ಬಗ್ಗೆ ಇವತ್ ಏನೇನ್ ನಡೆದಿದೆ ಏನೇನೋ ಹೋಗಿದೆಯೋ ಅದನ್ನ ಸ್ಪಷ್ಟವಾಗಿ ನಿಮ್ಮದ್ದು ಹೇಳ್ತಾ ಇರೋದು ಕಳೆದ ವಿಧಾನಸಭೆ ಚುನಾವಣೆ